Audio Jungle.
Shri ದಂಡಿನಮಾರಮ್ಮ, ಶ್ರೀ ಚಿಕ್ಕಮ್ಮ ಮತ್ತು ಶ್ರೀ ಕೆಂಚರಾಯ ಸ್ವಾಮಿಯವರ ಇನ್ನೂರ ನಲವತ್ತೊಂದನೇ ವರ್ಷದ ಜಾತ್ರಾ ಮಹೋತ್ಸವದ ಅಂಗವಾಗಿ ವಿವಿಧ ಸಾಂಸ್ಕೃತಿಕ ಕಲಾ ತಂಡದೊಡನೆ ಅದ್ದೂರಿ ದೇವರ ಮಹೋತ್ಸವವು ವಿಜೃಂಭಣೆಯಿಂದ ಜರುಗಿತು.
ಸ್ವಾಮಿಯವರ ಉತ್ಸವವು ನಿರ್ಮಲಾ ನಗರ ಪೊಲೀಸ್ ಕ್ವಾರ್ಟರ್ಸ್ ಮಾರ್ಗವಾಗಿ ದೇವಿಗೆರೆಯಲ್ಲಿ ಗಂಗಾಸ್ನಾನ ಮತ್ತು ಪುರೋಹಿತರಿಂದ ಅರ್ಚನೆಗೊಂಡು ಕಳಸದೊಂದಿಗೆ ಬೆಳ್ಳಿಯ ತೇರಿನ ಮೆರವಣಿಗೆಯು ವಿವಿಧ ವಾದ್ಯಗೋಷ್ಠಿಯೊಂದಿಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಸಾಗಿತು. ಕೀಲುಕುದುರೆ, ಡೊಳ್ಳು ಕುಣಿತ, ಬೆದರುಗೊಂಬೆ, ಚಂಡಿ ಕುಣಿತ ಸೇರಿದಂತೆ ನಾನಾ ಕಲಾ ತಂಡಗಳು ಭಾಗವಹಿಸಿದ್ದವು. ಅಮ್ಮನವರಿಗೆ ದೃಷ್ಟಿ ಸೇವೆ ನಂತರ ಅಮ್ಮನವರ ಅಡ್ಡೆಯನ್ನು ಗರ್ಭಗುಡಿಗೆ ಇರಿಸಲಾಯಿತು. ಇದೇ ವೇಳೆ ಜೈಭೀಮ್ ಬ್ರಿಗೇಡ್ ಜಿಲ್ಲಾಧ್ಯಕ್ಷ ರಾಜೇಶ್ ಮಾಧ್ಯಮದೊಂದಿಗೆ ಮಾತನಾಡಿ, ಶ್ರೀ ದಂಡಿನಮಾರಮ್ಮ, ಶ್ರೀ ಚಿಕ್ಕಮ್ಮ ಮತ್ತು ಶ್ರೀ ಕೆಂಚರಾಯ ಸ್ವಾಮಿಯವರ ಇನ್ನೂರ ನಲವತ್ತೊಂದನೇ ವರ್ಷದ ಅದ್ದೂರಿ ಜಾತ್ರಾ ಮಹೋತ್ಸವವು ನಡೆಯುತ್ತಿದೆ. ಕಳೆದ ಎರಡು ದಿನದಿಂದ ಎರಡರಿಂದ ಮೂರು ಲಕ್ಷ ಜನ ರಾಜ್ಯಾದ್ಯಂತ ಆಗಮಿಸಿ ದೇವಿಯ ದರ್ಶನ ಪಡೆದಿದ್ದಾರೆ ಎಂದರು. ಇದೇ ವೇಳೆ ಮಾದಿಗ ಸಂಘದ ಜಿಲ್ಲಾಧ್ಯಕ್ಷ ಅರುಣ್ ಕುಮಾರ್, ರಾಮಕೃಷ್ಣ, ಎಚ್ಪಿ ಶಂಕರ್ರಾಜು, ಉಮೇಶ್, ಕಿರಣ್ ಇತರರು ಉಪಸ್ಥಿತರಿದ್ದರು.
ನನ್ನ ಏನು ಈ ಒಂದು ನೇತೃ ರಾಮಕೃಷ್ಣಣ್ಣ ಮತ್ತು ಶಂಕರರಾಜು, ಆ ಮಾದಿಗ ಸಂಘದ ಜಿಲ್ಲಾಧ್ಯಕ್ಷರಾದ ಶ್ರೀ ಅರುಣ್ ಕುಮಾರ್, ನಮ್ಮ ಉಮೇಶಣ್ಣ, ಇವರೆಲ್ಲರ ಒಂದು ನೇತೃತ್ವದಲ್ಲಿ ಹಿರಿಯಣ್ಣರು ಹಿರಿಯಣ್ಣರು ಒಂದು ಆ, ಹೆಚ್ಚಿನ ಪಾತ್ರ ಇದೆ ಇದರಲ್ಲಿ. ಜೊತೆಗೆ ಏನು ನಮ್ಮ ಮಹಾಮಾದಿಗ ದಂಡೋರ ಸಮಿತಿ ಇಷ್ಟು ಅದ್ದೂರಿಯಾಗಿ ಶ್ರೀ ಹಾಸನಾಂಬ, ಶ್ರೀ ಕೊಲ್ಲಾಪುರದಮ್ಮ ಬಿಟ್ರೆ ಅದ ಅದರಷ್ಟೇ ಸರಿಸಮನಾಗಿ ಒಂದು ಜಾತ್ರಾ ಮಹೋತ್ಸವ ಮಾಡೋ ಒಂದು ಯಾವ್ದಾದ್ರು ಒಂದು ಜಾತ್ರಾ ಮಹೋತ್ಸವ ಇದ್ರೆ ಅದು ಶ್ರೀ ಶ್ರೀ ದಂಡಿನಮಾರಮ್ಮ ಮಾತ್ರ ಅಂತ ಈ ಮೂಲಕ ತಮ್ಮಲ್ಲಿ ಆ, ಮನವಿ ಮಾಡ್ಕೊತಾ ಇದ್ದಾರೆ. ಏನು ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಏನು ಇನ್ನೇನು ಇನ್ನು ಇದೆ ಕೊನೆ ದಿನ, ನಾಳೆ ಒಂದು ದಿವಸ ಇದೆ, ಸುಮಾರು ಒಂದು ಲಕ್ಷ ಜನ ಮತ್ತೆ ಸೇರುವ ನಿರೀಕ್ಷೆ ಇದ್ದು, ಈ ಒಂದು ಭಕ್ತಾದಿಗಳು ಹೆಚ್ಚಿನ ನಿರೀಕ್ಷೆ ಭಾಗವಹಿಸಿ ಶ್ರೀ ದಂಡಿನ ಮಾರ ದಂಡಿನಮಾರಮ್ಮ ಅವರ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಕಳಕಳಿಯಲ್ಲಿ ಮನವಿ ಮಾಡ್ಕೊತಿದ್ದಾರೆ.
Srinivas, T V forty six Malenadu news, Hassan.